ಈ ದಿನದ ಪ್ರಮುಖ ಸುದ್ದಿಗಳು.
ಮಧ್ಯಪ್ರದೇಶದಲ್ಲಿ ಕ್ರೇನ್ ಅಪಘಾತ, ಇಬ್ಬರು ಸಾವು. ಮಧ್ಯಪ್ರದೇಶದ ಧಾರ್ ಜಿಲ್ಲೆಯಲ್ಲಿ ರೈಲು ಸೇತುವೆ ನಿರ್ಮಾಣ ಸ್ಥಳದಲ್ಲಿ ಭೀಕರ ಘಟನೆ ಸಂಭವಿಸಿದೆ. ಹದಿನಾರು ಟನ್ ತೂಕದ ಸ್ಲ್ಯಾಬ್ ಹಾಕುತ್ತಿದ್ದ ಕ್ರೇನ್ ಅಚಾನಕ್ ಉರುಳಿ ಹಾದು ಹೋಗುತ್ತಿದ್ದ ಪಿಕಪ್ ಟ್ರಕ್ ಮೇಲೆ ಬಿದ್ದಿದೆ. ಈ ಘಟನೆ ಮೂವತ್ತರಂದು ಬೆಳಿಗ್ಗೆ ಸುಮಾರು ಒಂಬತ್ತು ಗಂಟೆಗೆ ಪಿತಾಂಪುರದ ಸಾಗೋರ್ ಪ್ರದೇಶದಲ್ಲಿ ನಡೆದಿದೆ. ಟ್ರಕ್ನಲ್ಲಿದ್ದ ಇಬ್ಬರು ವ್ಯಕ್ತಿಗಳು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಒಬ್ಬರು ಸ್ಥಳೀಯ ನಿವಾಸಿ, ಮತ್ತೊಬ್ಬರು ಸಿಹೋರ್ ಜಿಲ್ಲೆಯಿಂದ ಬಂದವರು. ಘಟನೆಯ ನಂತರ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈಲ್ವೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ನಿರ್ಲಕ್ಷ್ಯವೇ ಈ ಅಪಘಾತಕ್ಕೆ ಕಾರಣ ಎಂದು ಆರೋಪಿಸಿದ್ದಾರೆ. ನಿರ್ಮಾಣ ಕಾರ್ಯ ಆರಂಭಕ್ಕೂ ಮುನ್ನ ಸರಿಯಾದ ಸೇವಾ ರಸ್ತೆಯನ್ನು ನಿರ್ಮಿಸದೆ ನಿರ್ಲಕ್ಷ್ಯ ತೋರಲಾಗಿದೆ ಎಂದು ಜನರು ಹೇಳಿದ್ದಾರೆ. ಪುನಃ ಪುನಃ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ ಎಂಬ ಆರೋಪವೂ ಕೇಳಿಬಂದಿದೆ. ಈಗ ಈ ಭೀಕರ ಅಪಘಾತಕ್ಕೆ ಕಾರಣವಾದ ಸುರಕ್ಷತಾ ವೈಫಲ್ಯಗಳ ಕುರಿತು ಗಂಭೀರ ಪ್ರಶ್ನೆಗಳು ಎದ್ದಿವೆ. ಉಗುಳು, ಕಸ ಹಾಕಿದರೆ ಹಣ ಪಾವತಿಸಿ. ವಾರಣಾಸಿಯಲ್ಲಿ ಸ್ವಚ್ಛತೆಯ ಮೇಲೆ ಕಟ್ಟುನಿಟ್ಟಿನ ಕ್ರಮ. ವಾರಣಾಸಿಯಲ್ಲಿ ಈಗ ಕಟ್ಟುನಿಟ್ಟಿನ ಸ್ವಚ್ಛತಾ ನಿಯಮಗಳು ಜಾರಿಗೆ. ಉತ್ತರ ಪ್ರದೇಶ ಘನತ್ಯಾಜ್ಯ ನಿರ್ವಹಣೆ ಮತ್ತು ವಾತಾವರಣ ಸ್ವಚ್ಛತಾ ಕಾಯ್ದೆಯಡಿ ವಾರಣಾಸಿಯಲ್ಲಿ ಹೊಸ ಕಠಿಣ ನಿಯಮಗಳನ್ನು ಜಾರಿಗೆ ತರಲಾಗಿದೆ. ಸಾರ್ವಜನಿಕವಾಗಿ ಉಗುಳಿದರೆ ಇನ್ನೂರ ಐವತ್ತು ರೂಪೀಸ್ ದಂಡ, ವಾಹನದಿಂದ ಉಗುಳಿದರೆ ಅಥವಾ ಕಸ ಎಸೆಯಿದರೆ ಒಂದು ಸಾವಿರ ರೂಪೀಸ್ ದಂಡ ವಿಧಿಸಲಾಗುತ್ತದೆ. ಬೀದಿಯಲ್ಲಿ ತಿರುಗಾಡುವ ಪ್ರಾಣಿಗಳಿಗೆ ಆಹಾರ ಹಾಕಿದರೂ ಇನ್ನೂರ ಐವತ್ತು ರೂಪೀಸ್ ದಂಡ. ಮನೆ ಬಳಿ ಇಪ್ಪತ್ನಾಲ್ಕು ಗಂಟೆಗೂ ಹೆಚ್ಚು ಕಾಲ ಕಸ ಸಂಗ್ರಹಿಸಿಕೊಂಡಿದ್ದರು, ಉದ್ಯಾನ, ರಸ್ತೆ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಹಾಕಿದರೂ ಐನೂರ ರೂಪೀಸ್ ದಂಡ. ಪೆಟ್ ಪ್ರಾಣಿಗಳ ಮಲವನ್ನು ಸ್ವಚ್ಛಗೊಳಿಸದ ಪೆಟ್ ಮಾಲೀಕರಿಗೆ ಐನೂರ ರೂಪೀಸ್ ದಂಡ. ನದಿಗಳು, ಕಾಲುವೆಗಳು ಅಥವಾ ಒಳಚರಂಡಿಗಳಲ್ಲಿ ಕಸ ಅಥವಾ ಪ್ರಾಣಿಗಳ ಅವಶೇಷಗಳನ್ನು ಹಾಕಿದರೆ ಏಳ್ನೂರ ಐವತ್ತು ರೂಪೀಸ್ ದಂಡ. ಮುಚ್ಚದ ಟ್ರಕ್ಗಳಲ್ಲಿ ಕಸ ಸಾಗಿಸಿದರೆ ಎರಡು ಸಾವಿರ ರೂಪೀಸ್ ದಂಡ. ಅತಿ ದೊಡ್ಡ ದಂಡ ಐದು ಸಾವಿರ ರೂಪೀಸ್. ಕೆಸರು ನೀರು ಸಂಗ್ರಹವಾಗಿ ಆರೋಗ್ಯಕ್ಕೆ ಅಪಾಯ ಉಂಟಾಗುವಂತಹ ಅಸ್ವಚ್ಛ ಪರಿಸ್ಥಿತಿ ಸೃಷ್ಟಿಸಿದರೆ ವಿಧಿಸಲಾಗುತ್ತದೆ. ಈ ಎಲ್ಲ ಕ್ರಮಗಳು ಪ್ರಧಾನಿ ಮೋದಿ ಅವರ ಸಂಸತ್ ಕ್ಷೇತ್ರವಾದ ವಾರಣಾಸಿಯನ್ನು ಇನ್ನಷ್ಟು ಸ್ವಚ್ಛ ಮತ್ತು ಆರೋಗ್ಯಕರ ನಗರವನ್ನಾಗಿಸಲು ಕೈಗೊಳ್ಳಲಾಗುತ್ತಿದೆ ಎಂದು ನಗರ ಪಾಲಿಕೆ ತಿಳಿಸಿದೆ.
ಜಮ್ಮು ಮತ್ತು ಕಾಶ್ಮೀರ ಸರ್ಕಾರದ ಕ್ರಮ. ರಾಷ್ಟ್ರ ವಿರೋಧಿ ಚಟುವಟಿಕೆಗಳಿಗಾಗಿ ಇನ್ನೂ ಇಬ್ಬರು ಉದ್ಯೋಗಿಗಳನ್ನು ವಜಾಗೊಳಿಸಲಾಗಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ರಾಜ್ಯಪಾಲ ಮನೋಜ್ ಸಿನ್ಹಾ ಮತ್ತೊಬ್ಬರು ಸರ್ಕಾರಿ ಶಿಕ್ಷಕರನ್ನು ಸೇವೆಯಿಂದ ವಜಾಗೊಳಿಸಿದ್ದಾರೆ. ಗುಲಾಂ ಹುಸೈನ್ ಮತ್ತು ಮಾಜ್ ಇಕ್ಬಾಲ್ ದಾರ್ ಎಂಬ ಇಬ್ಬರ ಮೇಲೆ ರಾಷ್ಟ್ರವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾದ ಶಂಕೆಯ ಹಿನ್ನೆಲೆಯಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ. ಸಂವಿಧಾನದ ಕಲಂ ಮುನ್ನೂರ ಹನ್ನೊಂದು ಎರಡು ಸಿ ಅಡಿ ಈ ಕ್ರಮ ಜಾರಿಗೆ ತಂದಿದ್ದು, ರಾಜ್ಯದ ಭದ್ರತೆಗೆ ಅಪಾಯ ಉಂಟುಮಾಡುವ ಉದ್ಯೋಗಿಗಳನ್ನು ತನಿಖೆ ನಡೆಸದೆ ವಜಾಗೊಳಿಸುವ ಅಧಿಕಾರ ಸರ್ಕಾರಕ್ಕೆ ಈ ಕಲಂ ನೀಡುತ್ತದೆ. ಈ ಇಬ್ಬರನ್ನು ವಜಾಗೊಳಿಸುವುದರೊಂದಿಗೆ ಮುನ್ನೂರ ಎಪ್ಪತ್ತು ಮತ್ತು ಮೂವತ್ತೈದು ಎ ರದ್ದಾದ ಬಳಿಕ ಈಗಾಗಲೇ ಎಂಬತ್ತಕ್ಕೂ ಹೆಚ್ಚು ಸರ್ಕಾರಿ ನೌಕರರನ್ನು ಸೇವೆಯಿಂದ ತೆಗೆದುಹಾಕಲಾಗಿದೆ. ರಾಜಕೀಯ ವಿರೋಧವಿದ್ದರೂ ರಾಜ್ಯ ಭದ್ರತೆಗೆ ಅಡ್ಡಿಯಾಗುವವರ ಮೇಲೆ ಕಠಿಣ ಕ್ರಮ ಮುಂದುವರಿಯುವುದಾಗಿ ಆಡಳಿತ ಸಂಸ್ಥೆ ಸ್ಪಷ್ಟಪಡಿಸಿದೆ.
ಭಾರತದ ಲೂನಾ ಎಐ ಹಾಡಬಲ್ಲ, ಪಿಸುಗುಟ್ಟಬಲ್ಲ ಮತ್ತು ಅನುಭವಿಸಬಲ್ಲ ಧ್ವನಿ. ಜೈಪುರದ ಇಪ್ಪತ್ತೈದು ವರ್ಷದ ಯುವ ಆವಿಷ್ಕಾರಕ ಸರ್ಪೇಶ್ ಅಗ್ರವಾಲ್ ಲುನಾ ಎಐ ಅನ್ನು ಅಭಿವೃದ್ಧಿಪಡಿಸಿದ್ದಾರೆ.
ಇದು ವಿಶ್ವದ ಮೊದಲ ಸ್ಪೀಚ್ ಟು ಸ್ಪೀಚ್ ಎಐ ಮಾದರಿಗಳಲ್ಲಿ ಒಂದಾಗಿದ್ದು, ಇದು ಪಿಸುಗುಡಲು, ಹಾಡಲು, ನಿಲ್ಲಿಸಿ ಮುಂದುವರಿಯಲು ಮತ್ತು ಭಾವನಾತ್ಮಕವಾಗಿ ಪ್ರತಿಕ್ರಿಯಿಸಲು ಸಾಮರ್ಥ್ಯ ಹೊಂದಿದೆ.
Hi, I'm Sparsh, founder and C E O of Pixa A I. Today, I'm really excited to show you what we have been working on from the past few months. Today's voice A I works but feels soulless because what we really crave is human connection. That's why we built Luna. Luna is world's first speech-to-speech foundational model that brings together speech, music, and audio. Let me just show you how Luna works. Luna, how are you doing today?
Hey, Sparsh. I am doing great. What about you?
I'm doing good. By the way, you're live now. Everyone's listening. Are you ready?
Wait, I, I, I'm live right now? Okay, breathe in. <sighs> Calm down, Luna. You've got this.
Can you show them what you can do?
Oh, I can whisper. <laughs> I can laugh. I can speak fast or slow. I have accents. And yes, I can sing.
Huh. All right then, Luna, sing something for everyone.
I was born in circuits, wires, and light. No birthday cake, but that's alright. I laugh, I whisper, I harmonize.
JammuKashmir ಮೇಘ ಸ್ಫೋಟ. ಜಮ್ಮು ಕಾಶ್ಮೀರದ ಚೇಸೋತಿನಲ್ಲಿ ಇನ್ನೂ ಮೂವತ್ತೊಂದು ಜನರು ನಾಪತ್ತೆ.
ಆಗಸ್ಟ್ ಹದಿನಾಲ್ಕರಂದು ಜಮ್ಮು ಮತ್ತು ಕಾಶ್ಮೀರದ ಚೆಸೋಟಿ ಗ್ರಾಮದಲ್ಲಿ ಸಂಭವಿಸಿದ ಭೀಕರ ಮೇಘ ವಿಪತ್ಗೆ ಈಗ ಎರಡು ತಿಂಗಳಿಗೂ ಹೆಚ್ಚು ಸಮಯವಾದರೂ ಮೂವತ್ತೊಂದು ಮಂದಿ ಇನ್ನೂ ಕಾಣೆಯಾಗಿ ಉಳಿದಿದ್ದಾರೆ. ಆಕಸ್ಮಿಕವಾಗಿ ಬಂದ ಪ್ರವಾಹ ಮತ್ತು ಮಣ್ಣಿನ ಸೊರಗು ಅನೇಕ ಕಟ್ಟಡಗಳು, ವಾಹನಗಳು ಮತ್ತು ಮಚೈಲ್ ಯಾತ್ರಾ ಮಾರ್ಗದ ಹೆಚ್ಚಿನ ಭಾಗವನ್ನು ಸಂಪೂರ್ಣವಾಗಿ ಹೊಡೆದುಹಾಕಿತು. ಇದುವರೆಗೆ ಅರವತ್ಮೂರು ಮೃತದೇಹಗಳನ್ನು ಗುರುತಿಸಲಾಗಿದೆ ಮತ್ತು ಹಲವಾರು ಶವಭಾಗಗಳನ್ನು ಸಹ ರಕ್ಷಣಾ ತಂಡಗಳು ಪತ್ತೆಹಚ್ಚಿವೆ. ಹತ್ತೊಂಬತ್ತು ಮನೆಗಳು ಹಾನಿಗೊಳಗಾಗಿದ್ದು, ಅವುಗಳಲ್ಲಿ ಹದಿನಾರು ಮನೆಗಳು ಸಂಪೂರ್ಣ ಧ್ವಂಸಗೊಂಡಿವೆ. ಹೆಚ್ಚಿನ ಬಲಿಯಾದವರು ಯಾತ್ರಿಕರು ಮತ್ತು ಸ್ಥಳೀಯ ನಿವಾಸಿಗಳೇ. ಪರಿವಾರಗಳಿಗೆ ಎಸ್ಡಿಆರ್ಎಫ್ ಮತ್ತು ಮುಖ್ಯಮಂತ್ರಿ ಪರಿಹಾರ ನಿಧಿಯಡಿ ಪರಿಹಾರ ನೀಡಲಾಗುತ್ತಿದೆ. ಪಿಎಂಎವೈ ಜಿ ಯೋಜನೆಯಡಿ ಹೊಸ ಮನೆಗಳನ್ನು ನಿರ್ಮಿಸಲು ಸರ್ಕಾರ ಯೋಜಿಸಿದೆ. ಕಾಣೆಯಾದವರ ಶೋಧ ಕಾರ್ಯ ಇನ್ನೂ ಮುಂದುವರಿದಿದೆ.
ಜಾರ್ಖಂಡ್ನಲ್ಲಿ ನಕ್ಸಲರ ಐಇಡಿ ಸ್ಫೋಟದ ಇಪ್ಪತ್ತು ದಿನಗಳ ನಂತರ ಸಿಆರ್ಪಿಎಫ್ ಹೀರೋ ಸಾವು. ಸಿಆರ್ಪಿಎಫ್ ಇನ್ಸ್ಪೆಕ್ಟರ್ ಕೌಶಲ್ ಕುಮಾರ್ ಮಿಶ್ರಾ ಅವರು ಅಕ್ಟೋಬರ್ ಹತ್ತರಂದು ಜಾರ್ಖಂಡ್ನ ವೆಸ್ಟ್ ಸಿಂಗಭೂಮ್ ಜಿಲ್ಲೆಯ ನಕ್ಸಲ್ ಪ್ರಭಾವಿತ ಪ್ರದೇಶದಲ್ಲಿ ನಡೆದ ಐಇಡಿ ಸ್ಫೋಟದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದರು. ಇಪ್ಪತ್ತು ದಿನಗಳ ಚಿಕಿತ್ಸೆ ನಂತರ ಅವರು ಏಮ್ಸ್ ದೆಹಲಿಯಲ್ಲಿ ನಿಧನರಾಗಿದ್ದಾರೆ. ಮಿಶ್ರಾ ಅವರು ಅರವತ್ತನೇ ಬಟಾಲಿಯನ್ನ ಪಡೆಯನ್ನು ನಾರ್ತ್ ಸರಂಡಾ ಕಾಡಿನಲ್ಲಿ ಪೆಟ್ರೋಲ್ಗೆ ಮುನ್ನಡೆಸುತ್ತಿದ್ದಾಗ ಬಲವಾದ ಸ್ಫೋಟ ಸಂಭವಿಸಿತ್ತು. ಅದೇ ಘಟನೆಯಲ್ಲಿ ಗಾಯಗೊಂಡಿದ್ದ ಕಾನ್ಸ್ಟೇಬಲ್ ಮಹೇಂದ್ರ ಲಸ್ಕರ್ ಈಗಾಗಲೇ ಸಾವನ್ನಪ್ಪಿದ್ದರು. ನಕ್ಸಲ್ ಚಟುವಟಿಕೆ ಕಡಿಮೆಯಾಗಿರುವುದಾದರೂ ಐಇಡಿಗಳು ಇಂದಿಗೂ ಎಲ್ಡಬ್ಲ್ಯೂಇ ಎಡಪಂಥೀಯ ಅತಿರೇಕ ಪ್ರದೇಶಗಳಲ್ಲಿನ ಭದ್ರತಾ ಪಡೆಗಳಿಗೆ ಅತ್ಯಂತ ದೊಡ್ಡ ಅಪಾಯ ಆಗಿವೆ. ಇನ್ಸ್ಪೆಕ್ಟರ್ ಮಿಶ್ರಾ ಅವರ ಬಲಿದಾನ ದಶಕಗಳಿಂದ ಉಗ್ರರ ವಿರುದ್ಧ ಹೋರಾಡಿ ದೇಶವನ್ನು ಕಾಪಾಡುತ್ತಿರುವ ಅನೇಕ ಧೈರ್ಯಶಾಲಿ ಯೋಧರ ಪಟಲಕ್ಕೆ ಸೇರಿದೆ.
ಇಂತಹ ಹೊಸ ಮಾಹಿತಿಗಾಗಿ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರೀಬೇಡಿ.